ಒಂದಲ್ಲ ಎರಡಲ್ಲ, ಏನ್ ಹೇಳು, ಒಂದಲ್ಲ ಎರಡಲ್ಲ, ಹದಿನೆಂಟು ವರ್ಷ ಕಂಡ್ರಲ್ಲ, ಹದಿನೆಂಟು ವರ್ಷ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಮನಸ್ಸನ್ನ ಕಲ್ ಮಾಡ್ಕೊಂಡು ಕಾದಿದೀವಿ. ಕಾದಿದ್ಕೂ ರಾತ್ರಿ ರಾತ್ರಿ ನಮಗ್ ಬೆಲೆ ಸಿಕ್ಕೈತೆ, ನಮ್ಮ ಆರ್ ಸಿ ಬಿ ಟೀಮು ಗೆದ್ದೈತೆ. ಈ ಸಲ ಕಪ್ಪು ನಮ್ದು ಅಲ್ವಲ್ಲ ನನ್ನ ಮಕ್ಕಳ? ಕೆಲವರು ಆಡ್ಕೊಂತಿದ್ರಲ್ವೇನ್ರಲ್ಲ, ಆ ಬರಲ್ಲ ಬರಲ್ಲ ಮುಂದ್ಕ ಅವನು ಯಾವನ್ ಆಡ್ಕೊಂತಿದ್ರಲೇ ಬರೋ. ಒಂದ್ಸಲಿನೂ ಕಪ್ ಗೆಲ್ಲಿಲ್ಲ ನೀವು, ಸಲ್ಸಲಿನೂ ಸಲ್ಸಲಿನೂ ಈ ಸಲಿ ಕಪ್ ನಮ್ದೇ ಅಂತ ಹೇಳ್ತಿದ್ರಲ್ಲ, ಬರೋ. ನಾವು ಸುಲಭನಾಗೆಲ್ಲ ನನ್ನ ಮಕ್ಕಳೆಲ್ಲ ಆರ್ ಸಿ ಬೇರು. ಹ್ಮ್ ಇಡೀ ಪ್ರಪಂಚ ನಮ್ ಕಡೆ ತಿರುಗಿ ನೋಡ್ಬೇಕು ಕಂಡ್ರಲ್ಲ, ಹಂಗ್ ಗೆದ್ದಿದೀವಿ. ಬರಲ್ಲ ಅವನು ಯಾವನು ಮಾತಾಡ್ತಿದ್ದನ್ ಬರೋ. ಲೇ ಲೇ ಸೀನಾ, ಇದ್ಯಾಕಲ್ಲ ಯಾಕೋ ಅಲ್ಲಿ ಹೇಳೋ ಹೊತ್ಕೆಲೆ ಬಂದು ಕೇಕ್ ಹಾಕ್ತಿದ್ಯಲ್ಲ, ಏನಾತ ನಿನಗೆ? ಹಾ, ಯಾಕೆ ಹಿಂಗ್ ಕರ್ಜ ಹಿಂಗ್ ಕಿರ್ಸಾಡ್ತಿದ್ಯಾ? ಏಯ್ ಬೋರಜ, ನಿನ್ಗವೆಲ್ಲ ಗೊತ್ತಾಗಲ್ಲ, ನೀನು ನಿನ್ಗವೆಲ್ಲ ಗೊತ್ತಾಗಲ್ಲ ಬಿಡು. ಹಾ, ಆರ್ ಸಿ ಬಿ ಅಂದ್ರು ಗೊತ್ತೇನಜ? ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ನಾವು ಕಪ್ ಗೆದ್ದಿದೀವಿ. I P L Indian Premier League ಈ ಸಲ ಕಪ್ಪು ನಮ್ದೇ. ನನ್ಗಾಗ್ತಿರೋ ಖುಷಿಗೆ ಈಗಳಜ ಹೇಳ್ತೀನಿ ಕೇಳು, ಫುಲ್ ಪಾರ್ಟಿ ಇವತ್ತು. ಎಷ್ಟು ಕುಡಿಚ ಕುಡಿ, ನಾನು ಕೊಡಿಸ್ತೀನಿ ಸರಿನಾ? ಎಣ್ಣೆ ಖರ್ಚು, ಊಟದ ಖರ್ಚೆಲ್ಲ ಫುಲ್ ಪಾರ್ಟಿ ನಂದೇ. ಗೌಡ್ರನ್ನು ಕರಿ, ಗೌಡ್ರಿಗೂ ಕೊಡಿಸ್ತೀನಿ. ಕೂಲಿ ಮಾಡಿ ಐದು ಸಾವಿರ ರೂಪಾಯಿ ಕೇಳಿದೀನಿ ಕಣಜ, ಐದು ಸಾವಿರ ರೂಪಾಯಿ ಐತೆ. ನೀನು ಏನು ಕುಡಿಚ ಕುಡಿ, ಏನ್ ತಿಂಚ ತಿನ್ನು, ನಡಿ ಡಾಬಾಕ್ ಹೋಗ್ಬಿಡೋಣ ಇವತ್ತು. ಆರ್ ಸಿ ಬಿ ಗೆದ್ದಿರೋ ಖುಷಿಗೆ ನನಗೆ ತಡ್ಕೊಂಬಕ್ಕಾಗ್ತಿಲ್ಲ. ನೈಂಟಿ ಮೇಲೆ ನೈಂಟಿ, ನೈಂಟಿ ಮೇಲೆ ನೈಂಟಿ ಹಾಕ್ಲೇಬೇಕು, ಎಂಜಾಯ್ ಮಾಡಲೇಬೇಕು. ನಡಿ ಓನ್ ಇವತ್ತು. ಅಲ್ವಲ್ಲ ಅಲ್ವಲ್ಲ ಸೀನಪ್ಪ, ನಿನ್ ತಲೆಗಿಲೇನ ಕೆಟ್ಟೈತೆ ಅನ್ಲ? ಹಾ, ಅಲ್ಲಿ ಯಾರೋ ಆಡ್ಕೊಂಡು ಗೆದ್ಕೊಂಡು ಅವರು ದುಡ್ಡು ಕಾಸು ಮಾಡ್ಕೊಂಬದಕ್ಕೆ ನೀನ್ ಇಲ್ಲಿ ಖುಷಿ ಪಟ್ರೆ ಹಂಗಲ್ಲ? ಏ ನಡೆಯಲೇ, ಬದುಕು ಬಾಳು ಮಾಡೋದ್ ಬಿಟ್ಟು ಬಂದಿಲ್ಲಿ ಅದೇ ಆ ಆರ್ ಸಿ ಬಿ ಅಂತೆ ಗೆದ್ದವ್ರಂತೆ. ಏ ಏಯ್ ಬೋರಾಜ, ಒಂದು ಮಾತು ನನ್ನ ಬೈದ್ ಬಿಡು, ಬೈಸ್ಕೊಂತೀನಿ, ಒಂದೇ ಹೊಡೆದು ಬಿಡು, ಹೊಡೆಸ್ಕೊಂತೀನಿ. ಆದ್ರೆ ಆರ್ ಸಿ ಬಿ ಬಗ್ಗೆ ಒಂದು ಮಾತು ಮಾತಾಡ್ಬೇಕಾದ್ರೆ ನೂರು ಸಲ ಯೋಚನೆ ಮಾಡ್ಬೇಕು. ಏನ್ ಹೇಳು, ಅದು ಬರೇ ಮ್ಯಾಚ್ ಅಲ್ಲ ಕಣಜ್ಜ, ಮ್ಯಾಚ್ ಅಲ್ಲ, ಏನು ಏನು ಹೇಳ್ಬೇಕು ಅದಕ್ಕೆ? ಅದು ಬರೇ ಕ್ರಿಕೆಟ್ ಮ್ಯಾಚ್ ಅಲ್ಲ, ಎಮೋಷನ್ನು, ಕನ್ನಡಿಗರ ಎಮೋಷನ್ನು ಕಣಜ. ನಿನ್ಗೆ ಅವೆಲ್ಲ ಎಲ್ಲಿ ಗೊತ್ತಾಗ್ತೈತಿ? ನಿನಗೆ ಗೊತ್ತಾಗಿರೋದೇನು ಅಂದ್ರೆ ಉಂಬೋದು, ಏಳೋದು, ಹಾ ಒಂದ್ ಕಟ್ ಬೀಡಿ, ಒಂದ್ ಬೆಂಕಿ ಪಟ್ನ, ಒಂದ್ ಅರ್ಧ ಟೀ ಕೊಡಿಸ್ಬಿಟ್ರೆ ನಿಂದ ಅದೇ ಜೀವನ. ಆ ಆರ್ ಸಿ ಬಿ ಅಂದ್ರೆ ಇಡೀ ಕನ್ನಡಿಗರ ಒಂದು ಸ್ವಾಭಿಮಾನ ಕಣಜ, ಸ್ವಾಭಿಮಾನ. ಆರ್ ಸಿ ಬಿ ನಮ್ದು, ಕರ್ನಾಟಕದ್ದು. ಯಾವನ ಯಾವನೋ ಕಪ್ ಗೆದ್ಕೊಂಡು, ಆ ಬ್ಯಾನ್ ಆದರೆಲ್ಲ ಕಪ್ ಗೆದ್ಕೊಂಡು ಹಂಗೆ ಹಿಂಗೆ ಮೆರಿಬೇಕಾರೆ ನಾವು ಆರ್ ಸಿ ಬಿ ನಾವು ಸುಮ್ಮನಿರ್ಬೇಕನ್ನಜ? ಇಲ್ಲ, ನಮ್ಮ ತಾಯಣ್ಣ, ನಾವು ಸುಮ್ಮನಿರಲ್ಲ. ಪಟಾಕಿ ಹೊಡೆದು ಬಿಟ್ಟಿದೀವಿ ರಾತ್ರಿ ಎಲ್ಲ. ನಾನು ಅಷ್ಟೇ ಹೊಡೆದಿಲ್ಲ. ಡೆಡ್ಡೆಣಕರೆ ಡೆಡ್ಡೆಣಕರೆ ಡೆಡ್ಡೆ ಡೆಡ್ಡೆಣಕರೆ, ಹೆಂಗಂದ್ರೆ ಹಂಗೆ ಅಷ್ಟೇ. ಈಗ ಟಿವಿ ತೋರಿಸ್ತಿದ್ರು, ಬೆಂಗಳೂರು ತುಂಬಾ ಎಲ್ಲ ಪಟಾಕಿ ಢಮ್ ಡಮರೆ ಢಮ್ ಡಮರೆ ಅಂತ ಹೊಡೆದು ಬಿಟ್ಟವ್ರೆ. ಹಾ, ಏ ಫುಲ್ ಪಲ್ಟಿ ರಾತ್ರಿ ಎಲ್ಲ ಅವ್ರದ್ದು. ಓಹೋ, ಬಿಡು ಸ್ವಾಮಿ, ಸಾಕು ಸ್ವಾಮಿ, ಸುಮ್ಕಿರಪ್ಪ. ಇನ್ನದ್ಯಾತ ಆರ್ ಸಿ ಬಿ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲಪ್ಪ. ಹ್ಞೂ, ಹಿಡ್ಕೊಂಡು ಒಯ್ದ್ರು ಒಯ್ದೆ ನೀನಂತೂ. ಹ್ಞೂ, ಹೆಂಗ ಎಚಟೆ ಬಿಡಪ್ಪ. ಹಂಗಾರೆ ಒಂದ್ ಎರಡು ಮೂರು ಗಂಟೆಗೆ ಹೊರಟು ಬಿಡನೆ. ಒಂದ್ ಅಂಗಿ ಇಕ್ಕೊಂಡ್ ಬರ್ತೀನಿ. ಎಲ್ಲಿ ಸಿರಾಕ್ ಹೋಗೋಣ, ತುಮಕೂರು ಹೋಗೋಣ ಪಾರ್ಟಿ ಮಾಡಕ್ಕೆ? ಕರೆಕ್ಟಾಗಿ ಹೇಳಪ್ಪ ಎಲ್ಲಿಗೆ. ತಿರ್ಗಾ ಆಮೇಲೆ ನಿನ್ ಕೈಗೆ ಕೊಟ್ಟಿಯ. ನೀನ್ ನಿನ್ ನೀನ್ ಎಲ್ಗನ್ನ ಕರಿ ಬರ್ತೀನಿ ನಾನು ಇವತ್ತು. ಹಾ, ಸಿರಾಕನ ಕರಿ ಬರ್ತೀನಿ, ತುಮಕೂರ್ಗನ ಕರಿ ಬರ್ತೀನಿ, ಹಾ ಇಲ್ಲ ಕಳ್ಳಂಬೆಳ್ಳ ತಗನ ಕರಿ ಬರ್ತೀನಿ. ಒಟ್ಟಾಗಿ ಇವತ್ತಿನ ಖರ್ಚು ವೆಚ್ಚ ಎಲ್ಲ ನನ್ನ ನಂದೇ, ಫುಲ್ ಪಾರ್ಟಿ ಅಷ್ಟೇ. ಗೌಡ್ರನ್ನು ಕರಿ, ಇನ್ನು ಯಾರನ್ನ ಬರಂಗಿದ್ರೆ ಅವ್ರನ್ನೂ ಕರಿ, ಎಲ್ಲ ಆರ್ ಸಿ ಬಿ ಗೆದ್ದಿರೋದಕ್ಕೆ ಫುಲ್ ಪಾರ್ಟಿ. ಡಡ್ಡನಕರೆ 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 ಡಡ್ಡನಕರೆ. ಈಗ ಅಜ್ಜ ಹಿಂಗ ಅಂತೀನಿ ಅಂತೆಲ್ಲ ರಾತ್ರಿ ಎಲ್ಲ ನಿದ್ ಬಂದಿಲ್ಲ ಕಣಜ ನನಗಂತೂ. ಹಾ, ಏ ಕಣ್ಣು ಬಿಟ್ರೆ ಆರ್ ಸಿ ಬಿ, ಕಣ್ಣು ಬಿಟ್ರೆ ವಿರಾಟ್ ಕೊಹ್ಲಿ, ಕಣ್ಣು ಬಿಟ್ರೆ ಸಾಲ್ಟು, ಎಲ್ಲರೂ ಹಿಂಗೆ ಕಾಮ್ತಾ ಇದಾರೆ. ಏ ಕಣ್ಣು ಮುಂದೆ ಓಡಾಡ್ದಂಗ ಆಕೈತ್ ಕಣಜ್ಜ ಅವರೆಲ್ಲ. ನೋವು ಪಾಪ ನಮ್ಮ ವಿರಾಟ್ ಕೊಹ್ಲಿ ಕಣಜ, ಹಿಂಗ ಅಂತೀನಿ ಅಂತಲ್ಲ ಕಣ್ಣೀರ್ ಹಾಕಿ ಬಿಟ್ಟ ರಾತ್ರಿ. ಹಾ, ವಿರಾಟ್ ಕೊಹ್ಲಿ ಆ ಎಮೋಷನ್ ನೋಡಕ್ಕೆ ಒಂಥರ ನಮಗೆ ಒಂಥರ ಸಂಕಟದಂಗ ಆದ್ ಕಣಜ. ಹಾ, ಕಣ್ಣೀರ್ ಹಾಕ್ಬಿಟ್ಟ ಯಪ್ಪ. ಓಹೋ, ಏನಪ್ಪ ಸೀನಪ್ಪ ಬೋರಜ್ಜ, ಏನೋ ಇಬ್ರು ಏನೋ ಜೋರಾಗಿ ಮಾತಾಡ್ತಾ ಇದ್ದೀರಪ್ಪ. ಆ ನಾನಲ್ಲಿ ಅಂಗಡಿ ಮಂತ ಕುತ್ಕೊಂಡಿದ್ದೆ, ನೀವಿಬ್ರು ಮಾತಾಡೋದಕ್ಕೆ ದೋಡ್ ಬಂದಪ್ಪ. ಏನೋ ಜಗ್ಗಿಗಳಾಡ್ತಾ ಇದ್ದೀರೇನೋ? ಗೌಡ್ರೆ, ಜಗಳನೂ ಇಲ್ಲ ಯಾತೂ ಇಲ್ಲ. ಒಂದ್ ಕೆಲಸ ಮಾಡ್ರಿ, ಮಧ್ಯಾಹ್ನಕ್ಕೆ ಹೊಲ್ಟ್ ಬಿಡ್ರಿ, ಹೋಗೋಣ. ಹಾ, ಸೀನಪ್ಪ ಇವತ್ತು ಎಣ್ಣೆ ಕೊಡಿಸ್ತಾನಂತೆ, ಊಟ ಕೊಡಿಸ್ತಾನಂತೆ, ಎಲ್ಲ ಖರ್ಚು ವೆಚ್ಚ ಎಲ್ಲ ಅವಂದೇ ಅಂತೆ. ಐದ್ ಸಾವಿರ ರೂಪಾಯಿ ಖರ್ಚಾದ್ರು ಅವಂದೇ ಅಂತೆ.
ಮಧ್ಯಾಹ್ನ ಒಂದ ಒಂದೂವರೆ ಎರಡು ಗಂಟೆ ಹಂಗೆ ಹೊರಟ್ಬಿಟ್ರಿ ಡಾಬಾಕ್ ಹೋಗೋಣ. ಏನ್ಲ ಬೋರಜ್ಜ ಹಿಂಗಂತಿದ್ಯಾ? ಸೀನಪ್ಪ ಯಾಕೋ ಏನು ಅಂತ ಖುಷಿ ನಿನಗೆ? ಏ ಇದ್ಯಾಕ್ರಿ ಗೌಡ್ರೆ ಹಿಂಗಂತ ಇದ್ದೀರಾ? ಯಾಕೆ ರಾತ್ರಿ ಟಿವಿ ನೋಡ್ಲಿಲ್ವೇ? ಹಾ, ಟಿವಿ ನೋಡ್ಲಿಲ್ವೇನ್ರಿ ಗೌಡ್ರೆ? ಆ, ಇದು I P L cricket match ನೋಡ್ಲಿಲ್ವಾ? ಹಾ, ಇಲ್ಲ ನಮ್ಮ ಹುಡುಗ ನೋಡ್ತಿದ್ದ ಒಂದ್ಸಲ ನೋಡಿನಪ್ಪ. ಯಾಕೋ ಟಿವಿಯಾಗ ಅಂತದೇನು ಬಂತು ಕ್ರಿಕೆಟ್ನಾಗೆ? ಹಾ, ಅವ್ರ್ಯಾರ ಪಂಜಾಬ್ನವರು ಬೆಂಗಳೂರವರು ಆಡ್ತಾ ಇದ್ರು. ಆ, ನಾನು ಒಂದು ಕ್ಷಣ ಕುತ್ಕೊಂಡು ನೋಡಿದೆ, ಆಮೇಲೆ ನಿದ್ದು ಬಂದಂಗಾತು, ಹೋಗಿ ಉಳ್ಕೊಂಡೆ ನಾನು. ಏನ್ಲ ಸೀನಪ್ಪ, ಏನು ಸಮಾಚಾರ? ಹಾ ತೆಗೀರಿ ಗೌಡ್ರೆ, ನಿಮ್ಮೇಲೂ ಬೇಜಾರಾತ್ ನನಗೆ ಇವತ್ತು. ಅಲ್ಲ ಕಣ್ರಿ ಗೌಡ್ರೆ, ಆರ್ ಸಿ ಬಿ ಮ್ಯಾಚ್ ಐತೆ, ಒಂದ್ ಕ್ಷಣ ಕೂಕೊಂಡು ನೋಡೋಣ ಅಂಬದೇನೋ ಐತ್ರಿ ನಿಮಗೆ? ಹಾ, ಏ ಗೌಡ್ರೆ ಗೆದ್ರು ಗೌಡ್ರೆ, ನಮ್ಮ ಆರ್ ಸಿ ಬಿ ಗೆದ್ದೇವ್ರೆ. ಆರ್ ಸಿ ಬಿ ಗೆದ್ದೈತೆ ಈ ಸಲಿ ಕಪ್ ನಮ್ದು. ಸತತವಾಗಿ ಹದಿನೆಂಟು ವರ್ಷ ಆದ್ಮೇಲೆ, ಹಾ ಹೇಳ್ರಿ, ಹದಿನೆಂಟು ವರ್ಷ ವನವಾಸ ಪಟ್ಟಿರೋದಕ್ಕೆ ನಮಗೆ ಜಯ ಸಿಕ್ಕೈತ್ ಕೊನೆಗೆ. ಹದಿನೆಂಟು ವರ್ಷದ ಪ್ರತಿಫಲ ವಿರಾಟ್ ಕೊಹ್ಲಿ ಕಪ್ ಎತ್ತು ಬಿಟ್ರೆ ಅಷ್ಟೇ, ನಮಗೆ ಬೇಕಿರೋದೇನಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಮಧ್ಯಾಹ್ನಕ್ಕೆ ಮಖ ತೊಳ್ಕೊಂಡು ಅಂಗಿ ಇಕ್ಕೊಂಡು ಹೊಳ್ರಿ, ನಿಮಗೆ ಫುಲ್ ಪಾರ್ಟಿ ಕೊಡಿಸೋ ಜವಾಬ್ದಾರಿ ನಂದು. ಏನ್ ಕುಡಿತೀರಾ ಏನ್ ತಿಂತೀರಾ ಎಲ್ಲ ನಂದೇ. ಒಂದ್ ರೂಪಾಯಿ ನಿಮ್ದ ಈಗ ಸಲ ಹೊರಟು ಬಿಡ್ರಿ ಇವತ್ತು ಮಧ್ಯಾಹ್ನಕ್ಕೆ ಗೌಡ್ರಿ, ಹೊರಟು ಬಿಡ್ರಿ ಗೌಡ್ರಿ. ಆದ್ರೂ ನೀವು ಮ್ಯಾಚ್ ನೋಡ್ಬೇಕಾಗಿತ್ತು ರಾತ್ರಿ. ಏ ನೀನು ಏನ್ ಬೌಲಿಂಗ್ ರೀ ಗೌಡ್ರಿ? ಹಾ, ನಾನೊಂದು ಇನ್ನೂರು ಹೊಡಿತಾರೆ ಅನ್ಕೊಂಡಿದ್ದೆ, ಇನ್ನೂರು ಮೇಲೆ ಅಷ್ಟು ಹೊಡೆಯಕ್ಕಾಗಲಿಲ್ಲ, ನೂರ ತೊಂಬತ್ತು ಹೊಡೆದ್ರು. ಆದ್ರೆ ಬೌಲಿಂಗ್ ಮಾಡಿರು ಮಾಡಿರು ಕೃಣಾಲು, ಅಬ್ಬಬ್ಬ ನೀನೊಬ್ಬ ಅಮೂಲ್ಯ ಕಣಪ್ಪ, ಎಂಥ ಪ್ಲೇಯರಪ್ಪ. ಹಾ, ಇಲ್ಲಿ ಯಾವೆಲ್ಲ ಎಣ್ಣೆ ಹೊಡಿತಾ ಮಾತಾಡೋಣ, ಈಗ ಮಾತಾಡೋದು ಬೇಡ ಗೌಡ್ರೆ. ಮಧ್ಯಾಹ್ನ ಕೊಡ್ಬೇಕು ನೀವು ಮರೀದಂಗೆ ಹೆಂಗ? ಆತು ಕಣ್ಲ ಸೀನ, ಏನು ಮಧ್ಯಾಹ್ನ ಕಲ್ವಲ್ಲ ಹೊರಟಿರ್ತೀನಿ, ನೀನು ಬೋರಾಜನು ಬರ್ರಿ. ಹಾ, ಅವ್ನ ಬೋರಾಜ್ಗೊಂದು ಅಂಗಿ ಸಿಗಾಕ್ಯಂಬರ್ರಿ, ಹಂಗೆ ಬರೇ ಮೈಯಾಗ ಬಂದನು. ಕೇಳಿಸ್ತೇನೆ ಗೌಡ್ರು ಹೇಳಿದ್ದು, ಅಂಗಿ ಬರ್ಬೇಕಂತೆ. ಬರೇ ಮೈಯಾಗ ಬಂದ್ರೆ ನಾವು ಎಂಟ್ರಿ ಮಾಡಲ್ಲ ನಿಮ್ಮನ್ನ. ಹಾ, ಅರ್ಥ ಆತಾ? ಮಧ್ಯಾಹ್ನ ಹೊರಟ್ಬಿಡ್ರಪ್ಪ ಇಬ್ರು, ಖರ್ಚು ವೆಚ್ಚ ಎಲ್ಲ ನಂದಿ. ಜೈ ಆರ್ ಸಿ ಬಿ.